Hello everyone, welcome to my channel SK kitchens. ಇವತ್ತು ನಾನು ಸಂಜೆಗೆ ಬಿಸಿ ಬಿಸಿ ಟೀ ಜೊತೆ ತಿನ್ನಲು ಸಬ್ಬಸಿಗೆ ಸೊಪ್ಪಿನ ಪಕೋಡ ಮಾಡಿ ತೋರಿಸ್ತಿದ್ದೇನೆ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆಗೆ ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು 2 ಕಪ್ ತಗೊಂಡಿದ್ದೇನೆ. ಹಾಗೆಯೇ 2 ಕಪ್ ಸಬ್ಬಸಿಗೆ ಸೊಪ್ಪಿಗೆ 1 ಕಪ್ಪಷ್ಟು ತೊಳೆದು ಕಟ್ ಮಾಡಿಟ್ಕೊಂಡಿರುವ ಕೊತ್ತಂಬರಿ ಸೊಪ್ಪನ್ನು ಸೇರಿಸಬೇಕು. ಆಮೇಲೆ 2 ಮೀಡಿಯಂ ಗಾತ್ರದ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಸೇರಿಸ್ಕೊಳ್ಬೇಕು. ಆಮೇಲೆ 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1 ಕಪ್ಪಷ್ಟು ಕಡಲೆ ಹಿಟ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ನಾವು ನೀರೇನು ಸೇರಿಸಬೇಕಂತಿಲ್ಲ, ಸೊಪ್ಪು ಮತ್ತು ಈರುಳ್ಳಿಯಲ್ಲಿ ಸಾಕಷ್ಟು ನೀರು ಬಿಡ್ತದೆ. ನೋಡಿ, ಹೀಗೆ ಚೆನ್ನಾಗಿ ಕಿವುಚ್ಕೊಳ್ಬೇಕು. ನೋಡಿ, ಹಿಟ್ಟು ಈ ಥರ ಗಟ್ಟಿಯಾಗಿ ಇರ್ತದೆ, ಬೇರೆ ಬೋಂಡಗಳ ಥರ ತೆಳುವಾಗಿ ಏನು ಬೇಕಂತಿಲ್ಲ. ಚೆನ್ನಾಗಿ ಕಿವುಚಿ ಆದಮೇಲೆ ಕಾದ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕಾಯಿಸಿದರೆ ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪಿನ ಪಕೋಡ ರೆಡಿ ಆಗ್ತದೆ.